ಶಾಂತ, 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 ಎಲ್ಲಿಗೆ ಹೋಗಿರುವ ಹಾಳಾದವಳೆ? ಚಕ್ಕಡೆ ಬಿದ್ದು ಕೈಗೆ ಗಾಯವಾಗಿದ್ದರಿಂದ ಕೈಗೆ ಸ್ವಲ್ಪ ಅರಿಶಿಣ ಎಣ್ಣೆ ಹಚ್ಚಬೇಕಾಗಿತ್ತು. ಶಾಂತ, ಶಾಂತ, ಎಲ್ಲಿ ಹೋಗಿರುವ ಹಾಳಾದವಳೆ?
ನೋಡಿ, ಶಾಂತ ಹಚ್ಚಿದ ಅರಿಶಿಣದಿಂದ ಈ ನಿಮ್ಮ ಗಾಯ ವಾಸಿಯಾಗ್ಲಾರ್ದು. ಅದಕ್ಕೋಸ್ಕರ ನಾನೇ ಈ ಮದ್ದನ್ನು ತಯಾರಿಸ್ಕೊಂಡು ಬಂದಿದ್ದೀನಿ. ಎಲ್ಲಿ ನಿಮ್ಮ ಕೈ ಮುಂದೆ ಮಾಡಿ, ನಾನೇ ಔಷಧಿ ಹಚ್ತೀನಿ.
ಏನಮ್ಮ ರಂಜನಾ, ಆ? ನಿಮ್ಮ ತಾಯಿ ತಯಾರಿಸಿಕೊಂಡು ಬಂದಂತಹ ವೈದ್ಯಕೀಯ ಶಕ್ತಿಯನ್ನು ನೀನು ತಯಾರು ಮಾಡುತ್ತಿರುವೆಯಾ? <laughs> ಶಬಾಷ್, ಒಳ್ಳೆ ಕೆಲಸ, ತುಂಬಾ ಒಳ್ಳೆ ಕೆಲಸ.
ಹೌದು, ಹಿಂದಿನ ಸಂಪ್ರದಾಯವನ್ನ ಬಿಡಬಾರ್ದು ಅಂತ ನನ್ನ ತಾಯಿಯಿಂದ ನಾನು ಕೇಳಿ ಕಲ್ತಿದ್ದೀನಿ. ಅಷ್ಟೇ ಅಲ್ಲ, ಈ ನಿಮ್ಮ ಕೈಗೆ ಗಾಯವಾದ ಸುದ್ದಿಯನ್ನ ಕೇಳಿ ಇದನ್ನ ತಯಾರಿಸ್ಕೊಂಡು ನಾನೇ ಓಡೋಡಿ ಬಂದಿದ್ದೀನಿ. ಎಲ್ಲಿ ಮೊದಲು ನಿಮ್ಮ ಕೈ ಚಾಚಿ.
ಏನು ರಂಜನಾ, <laughs> ನನ್ನ ಧರ್ಮ ತುಂಬಿದ ಮನೆಯ ನನ್ನ ಧರ್ಮ ದೇವತೆ, ನನ್ನ ಧರ್ಮ ಪತ್ನಿ ಶಾಂತಳ ಹೊರತು ಇನ್ನುವರೆಗೆ ಯಾವ ಹೆಣ್ಣಿನ ಕೈಯನ್ನು ಈ ಜಮೀನ್ದಾರ ಶ್ರೀರಾಮಚಂದ್ರ ಮುಟ್ಟಿಲ್ಲ, ಮುಂದೆನೂ ಸಹ ಮುಟ್ಟುವುದಿಲ್ಲ. ಹೀಗಿರುವಾಗ ಹೇಗೆ ನನ್ನ ಈ ಪವಿತ್ರವಾದ ಕೈಯನ್ನು ನಿನ್ನ ಕೈಯಲ್ಲಿ ಕೊಡಲಮ್ಮ ರಂಜನಾ?
ತಿಳಿದವರಾದ ನೀವೇ ಈ ರೀತಿ ಮಾತನಾಡಿದ್ರೆ ನಾನು ನಿಮಗೆ ಏನಂತ ಉತ್ತರ ಹೇಳಬೇಕು? ಅವತ್ತು ಆ ಕಾಮುಕನ ಕೈಯಿಂದ ನನ್ನ ಮಾನವನ ಕಾಪಾಡಿದ ಕೈಗಳು ಇವೇ ಅಲ್ಲವೇ? ನೋಡಿ, ಈ ನಿಮ್ಮ ಉಪಕಾರವನ್ನ ನಾನು ಈ ಜನ್ಮದಲ್ಲಿ ತೀರಿಸೋದಕ್ಕೆ ಸಾಧ್ಯವಿಲ್ಲ. ಇಲ್ಲದ ವಿಚಾರವನ್ನು ಹೊಡೆದು ಹಾಕಿ ಮೊದಲು ನಿಮ್ಮ ಕೈ ಮುಂದೆ ಮಾಡಿ.
ಓಹೋ ಹೋ, ಹೌದು ಹೌದು ಹೌದು. ಅಂದು ಆ ಕಿರಾತಕ ರಾಜವರ್ಮನಿಂದ ನಿನ್ನನ್ನು ರಕ್ಷಣೆ ಮಾಡಿದ್ದು ಇದೇ ಕೈ ತಾನೇ? <laughs> ತುಂಬಾ ಒಳ್ಳೆ ಕೆಲಸ, ಇದು ಧರ್ಮದ ಕೆಲಸ. ರಂಜನಾ, ತೆಗೆದುಕೋ ಹಾಗಾದರೆ ಈ ನನ್ನ ಕೈಯನ್ನು.
ನೋಡಿ, ಈ ಪ್ರೀತಿ ಯಾವಾಗ್ಲೂ ಶಾಶ್ವತವಾಗಿ ಉಳಿಬೇಕು. ಅದಕ್ಕಂತ ತಾನೇ ನಾನು ಈ ಮನೆ ಮದ್ದನ್ನು ತಯಾರಿಸ್ಕೊಂಡು ಬಂದಿರೋದು. ನಾನು ಹಚ್ಚೋ ಔಷಧಿಯಿಂದ ನೀವು ಆದಷ್ಟು ಬೇಗ ಗುಣಮುಖರಾದ್ರೆ ನನಗಷ್ಟೇ ಸಾಕು.
ಹೌದು ರಂಜನಾ, ಹೌದು. ಅದು ಎಷ್ಟೊಂದು ಪ್ರೀತಿಯಮ್ಮ ನನ್ನ ಮೇಲೆ ನಿನಗೆ.
ನೀನು ಮಾಡಿದ ಉಪಕಾರಕ್ಕೆ ನಾನೇನು ನಿನಗೆ ಕೊಡ್ಲಮ್ಮ? ಕೇಳು, ನಿನಗೇನು ಬೇಕು ಕೇಳು.
ಹಾಗಾದ್ರೆ ನಾವು ಕೇಳಿದ ವಸ್ತುವನ್ನ ನೀವು ಖಂಡಿತವಾಗ್ಲೂ ಕೊಡ್ತೀರಾ?
ಓಹೋ, ಈ ಧರ್ಮ ತುಂಬಿದ ಮನೆಯ ಧರ್ಮವಂತ ಜಮೀನ್ದಾರ ಶ್ರೀರಾಮಚಂದ್ರ ಕೊಟ್ಟ ಮಾತಿಗೆ ಎಂದು ತಪ್ಪಿ ನಡೆದಿಲ್ಲ, ಮುಂದೇನು ಸಹ ನಡೆಯುವುದಿಲ್ಲ ರಂಜನಾ. <laughs> ಅದೇನಿದು ಬೇಕು ನಿನ್ನ ಆತ್ಮಕ್ಕೆ ತೃಪ್ತಿ ಆಗುವಂತ ವಸ್ತು? ಖಂಡಿತವಾಗಿ ಸ್ವರ್ಗದಲ್ಲಿರುವ ನನ್ನ ಹೆತ್ತ ತಾಯಿ ಆಣೆಗೂ ಕೂಡ ನಿನ್ನ ಮಾತು ನಡೆಸಿಕೊಡುತ್ತೇನೆ. ತೆಗೆದುಕೋ ವಚನ ರಂಜನಾ.
ಓ ಪ್ರೇಮಿಯೇ, ಓ ಪ್ರೇಮಿಯೇ, ಬಾ ಪ್ರೇಮಿಯೇ, I love you, I love you. ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರು. ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರು. ಕಾಯವಾಚ ಮನಸ ಆರಾಧಿಸು, ಕಾಯವಾಚ ಮನಸ ಆರಾಧಿಸು. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you.
I love you, I love you.
ಕೋಟಿ ನಕ್ಷತ್ರ ಮಿನುಗಿದರು ಆಕಾಶವು ಬೆಳಗಬಲ್ಲ ನೀನೇ ಚಂದ್ರನಿಲ್ಲದೆ.
ನೂರು ಜನ್ಮ ಹುಟ್ಟಿದರು ಈ ಜೀವವು ಮಿನುಗಬಲ್ಲದೆ ನೀನಿಲ್ಲದೆ.
ಯಾರ ನಗೆಯ ಕಂಡರು ನಿನ್ನ ನಗೆಯ ಹುಡುಕಾಟ,
ಯಾವ ಕಣ್ಣಲ್ಲೂ ನನಗೆ ನಿನ್ನದೇ ಕತೆ ನೋಟ.
ನನ್ನ ಕಣ್ಣಲ್ಲಿ ನಿನ್ನ ಬಿಂಬವೇ, ನನ್ನ ನೆರಳಲ್ಲಿ ನಿನ್ನದೇ ಛಾಯೆ, ಏನಿದು ಮಾಯೆ, ಏನಿದು ಮಾಯೆ. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you.
ಜನ್ಮ ಹುಟ್ಟಿದರು ಈ ಬದುಕು ಮಿನುಗಬಲ್ಲದೆ ಚಂದ್ರನಿಲ್ಲದೆ.
ಇಷ್ಟು ಸಾರಿ ಅಪ್ಪಿದರು ಬೇಡವೆನ್ನದು ಕಾದೋದಕ್ಕೆ ಕಾದಿರಲು.
ಯಾವ ನಗೆಯಲು ನನಗೆ ನಿನ್ನದೇ ಪ್ರತಿನೋಟ.
ಈ ಪ್ರೇಮ ವಿರಹವು ಸಿಹಿಯಾದ ಯಾತನೆ.
ನನ್ನ ಕಣ್ಣಲ್ಲಿ ನಿನ್ನ ಬಿಂಬವೇ, ನಿನ್ನ ಎದೆಯಲಿ ನಿನ್ನದೇ ಛಾಯೆ, ಏನಿದು ಮಾಯೆ, ಏನಿದು ಮಾಯೆ?
ಹೌದಾ? ಹೌದಾ? ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you, I love you.